ಆತ್ಮೀಯ ರೈತ ಬಾಂಧವರೇ, ನಿಮಗೆಲ್ಲ GP ಬಯೋಫರ್ಟ್ ಕಂಪನಿಯ ಪರವಾಗಿ ಮಲ್ಲಿಕಾರ್ಜುನವ್ರು ತಿಳಿರ್ತಕ್ಕಂಥ ನಮಸ್ಕಾರಗಳು. ನಾವಿವತ್ತು ಇಪ್ಪತ್ತೇರಿ ಮಾಗಣಿಯ ಜಿಲಾನಿ ಸರ್ ಅವರ ಒಂದು ಹೊಲದಲ್ಲಿದ್ದೀವಿ. ಬಾಳೆ ತೋಟ ಇದು. ಏನಂದರೆ ಈ ಹೊಲಕ್ಕೆ ನಾವು ಗ್ರೋ ಪ್ಲಸ್ ಫೈಟ್ರು ಶೈನನ್ನು ಸ್ಪ್ರೇ ಕೊಟ್ಟಿದ್ವಿ. ಸ್ಪ್ರೇ ಮಾಡಿ ಜಸ್ಟ್ ಒಂದು 3 ದಿನ ಅಲ್ಲ ಸರ್, 3 ದಿನ ಇದರ ರಿಸಲ್ಟನ್ನು ತಾವು ಕಣ್ಣಾರೆ ನೋಡ್ಬೋದು. ನೋಡ್ರಿ ಇಲ್ಲಿ ಯಾವ ಥರ ಒಂದು ಎಲೆಗಳು ಬಿಚ್ಕೊಂತಿರ್ಬೋದು, ಅದು ಆಮೇಲೆ ಗರಿ ಏನೋ ಸುಳಿ ಬಿಚ್ಚೋದಾಗಿರ್ಬೋದು. ಆ ಸುಳಿ ಅದ್ಭುತವಾಗಿ ಅಂದರೆ ಬೆಳೆಯೋ ಸಿರಿ ಮೊಳಕೆಯಲ್ಲಿ ಕಾಣುವ ಎನ್ನುವಂತೆ ಈ ತೋಟ ತುಂಬ ಅದ್ಭುತವಾಗಿ ಇವತ್ತು ಬರ್ತಾಯಿದೆ. ಅದು ನಮ್ಮ GP ಬಯೋಫರ್ಟಿಗೆ ಇರ್ತಕ್ಕಂಥ ಒಂದು ತಾಕತ್ತು. ಈ ಕುರಿತಾಗಿ ನಮ್ಮ ರೈತರನ್ನ ಒಂದು ಎರಡು ಮಾತನ್ನು ಮಾತಾಡ್ಸೋಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ, ಜಿಲಾನಿ ಸರ್ ನಮಸ್ತೆ.
ಸರ್ ನಮಸ್ತೆ ಸರ್. ನಮಸ್ತೆ
ನೀವೀಗ ಎಷ್ಟು ವರ್ಷದಿಂದ ಈ ಬಾಳೆ ತೋಟದಲ್ಲಿ ಮಾಡ್ತಾ ಬಂದ್ರಿ ಈ ಬಾಳೆ ಬೆಳೆಯನ್ನು?
ಸರ್. ನಮ್ಮ ತಂದೆ ತೀರ್ಕೊಂಡು 3 ವರ್ಷ ಆಯಿತು.
ಹಾಂ
ಆ 3 ವರ್ಷದಿಂದ ಒಂದು ವರ್ಷ ಅವ್ರು ಇವ್ರು ಹೇಳಿದ ಮಾತು ಕೇಳಿದೆ.
ಹಾಂ
ಆಮೇಲೆ ನಾನೇ ಹೋಗಿ ಮಾರ್ಕೆಟ್ನಾಗ ಏನು ಕೇಳಿ ಏನು ಹೊಡಿಬೇಕೇನಿಲ್ಲ ಅಂತ ಇವಾಗ ಮೂರನೇ ವರ್ಷ ರನ್ನಿಂಗ್ ಸರ್.
ಹಾಂ ಮೂರನೇ ವರ್ಷ ಸರ್. ಈಗ ಮೂರು ಹಾಂ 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 ಮಾಡ್ಕೊಳಕತ್ತೀರಿ.
ಅದಕ್ಕಿಂತ ಮುಂಚೆ ನಮ್ಮದು ಆಟೋ ಎಲೆಕ್ಟ್ರಿಕಲ್ ಫೀಲ್ಡ್ ನಮ್ಮದು. ತಂದೆ ತೀರ್ಕಂದ್ರಂತ ಬಂದು ಮಾಡ್ಕೊಂಡು ಹೋಗ್ತೀನಿ. ಇವಾಗ 80% ಖಾಲಿ ಆಗಿದೆ ಮಾಲ್, ಇನ್ನು 20% ಇದೆ.
ಹ್ಞೂ ಸರ್.
ಇದು ಬರೋ ಗಿಡಗಳು ಎಲ್ಲ ಇದು.
ಹಾಂ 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 ಹೌದು ಹೌದು ಹೌದು.
ಇದಕ್ಕೆ ಮೊನ್ನೆ 3 ದಿವಸ ಆಯಿತು ಔಷಧಿ ಹೊಡೆದೀನಿ.
ಹ್ಞೂ ಹೌದು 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 ಹೌದು.
ಒಂದು ಸಲ ಉಪ್ಪು ಕೊಟ್ಟಿದ್ದೀನಿ ನೋಡಿರಿ, ಉಪ್ಪು ಒಂದು ಉಪ್ಪು ಕೊಟ್ಟಿದ್ದೀನಿ.
ಈಗ ಹ್ಞೂ ಹೌದು ಹೌದು
ಪುಡಿ ನೀರಿಲ್ಲಲ್ಲ ನಮ್ಮ ಸೈಡ್ ನೀರಿಲ್ಲ, ಜಸ್ಟ್ 2-3 ಸಲ ಉಪ್ಪು ಮಾಡಬೇಕಲ್ಲ, ಒಂದು ಸಲ ಉಪ್ಪು ಮಾಡಿದ್ದೀನಿ.
ಹೌದು ಹೌದು.
ಇವಾಗ ಬಂದು ಪುಡಿ ಹಾಕಿದ್ದೀನಿ.
ಹಾಂ ಹಾಂ ಸರ್, ಈಗ 3 ವರ್ಷನೂ ಮಾಡ್ತಾ ಬಂದಿರಲ್ಲ ನೀವು. 3 ವರ್ಷದ ಕೂಡ ಕೆಲವೊಂದಷ್ಟು ಔಷಧಿಗಳು ನಿಮ್ಮ ತೋಟಕ್ಕೆ ಬಳಸ್ಕೊಂಡು ಬಂದಿರಿ. ಆ ಔಷಧಿಗಳಿಗೂ ನಮ್ಮ GP ಬಯೋಫರ್ಟ್ ಕಂಪ್ನಿಯ ಔಷಧಿಗಳು ಬಳಸೋದಕ್ಕೆ ಏನಾದ್ರು ಡಿಫ್ರೆನ್ಸ್ ಅನ್ಸ್ತದ?
ಡಿಫ್ರೆನ್ಸ್ ಐತೆ ಅಂತೇಳಿ ನಿಮ್ಗೆ ಕರೆ ಕಳಿಸಿದ್ದು. ಪಾಪ ನೀವು ಭಾಳ ಇಂಟ್ರೆಸ್ಟ್ ತೊಗೊಂತಿದ್ರಲ್ಲ, ನಾನು ಕೂಡ ಡ್ಯೂಟಿಲಿಂದ ಹೋಗಿ ಮತ್ತೆ ಬೆಳಿಗ್ಗೆ ಕೂಡ್ಲಿಗೆ ಹೋಗಿದ್ರಿ, ಬರ್ರಿ ಸರ್ ಅಂತ ನಿಮ್ಗೆ ಕೂಡ ಸಂತೋಷ ಆಗ್ತದೆ ಕರ್ಕೊಂಬಂದೆ.
ಹಾಂ ಹೌದು ಸರ್. ಹೌದು ಹೌದು. ಅದೇ ಥರ ಹೌದು ಹೌದು ಸರ್.
ರೀಸೆಂಟ್ ಹೊಡಿಯೋದು ಅದೇ ಅದು ಫೋಟೋ ಕೂಡ ತೋರಿಸಿನಲ್ಲ, ಅದೆಲ್ಲ ನೋಡಿ.
ಅದೇ ಥರ ನೀವು ಈ GP ಬಯೋಫರ್ಟ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನ ಬೇರೆ ಬೇರೆ ರೈತರಿಗೆ ಬಳಸೋಕೆ ಹೇಳ್ತೀರಾ ಸರ್?
ದಯವಿಟ್ಟು ಹೇಳ್ತೀನಿ ಸರ್, ಹೇಳ್ರಿ, ಯೂಸ್ ಮಾಡಿ ನೋಡಿ ಸರ್.
ಹೇಳ್ತೀರಾ? ಈ ಥರ ಬಳಸೋದ್ರಿಂದ ನಿಮ್ಮ ಖರ್ಚು ಹಾಂ ಹಾಂ ಅಲ್ಲ ಓಕೆ.
ಪ್ರಾಕ್ಟಿಕಲ್ ಇಲ್ಲ, ನಾ ಹೇಳೋಕ್ಕಿಂತ ಕನ್ನಡ ಇಲ್ಲಿ ಇಲ್ಲಿ
ಈಗ ನೀವು ಪ್ರತಿ ಸಲ ಮಾಡೋ ಖರ್ಚಿಗಿಂತ ಈ ಸಲ ಖರ್ಚು ಕಡಿಮೆ ಅನ್ಸುತ್ತೋ ಜಾಸ್ತಿ ಅನ್ಸುತ್ತೋ GP ಬಯೋಫರ್ಟ್ದು?
ಇಲ್ಲ, ಇದು ಎರಡನೇ ಸಲ ಸರ್.
ಹಾಂ ಹ್ಞೂ ಹಾಂ ಹಾಂ ಹಂಗಲ್ಲ ಹಂಗಲ್ಲ, ಚೆನ್ನಾಗಿದಾವು.
ಇದು ಹೂವು ಬಿಟ್ಟಿದ ಮೇಲೆ ಎಷ್ಟು ಲೆಂತ್ ಬಂದಿದೆ ಎಷ್ಟಿಲ್ಲ ಅದ್ರ ಮೇಲೆ ನಮಗೆ ಡಿಪೆಂಡ್. ಇವಾಗಂತೂ ಪ್ರೆಸೆಂಟ್ ಗಿಡಗಳು ಚೆನ್ನಾಗಿದಾವೆ. ನೆಕ್ಸ್ಟ್ ಏನು ಬರ್ತೈತಲ್ಲ ಇವಾಗ ಹೂವು ಹೆಂಗೆ ಬಿಡ್ತೈತೆ, ಗ್ರೋತ್ ಚೆನ್ನಾಗಿ ಬಂದರೆ ಹೌದಪ್ಪ ರಿಸಲ್ಟ್.
ಹೌದು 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 ಹೌದು. ಅಲ್ಲ, ಈ ಗ್ರೋತ್ ಸಲುವಾಗಿ ಮೊದಲೇನು ಖರ್ಚು ಮಾಡ್ತಿದ್ರಲ್ಲಣ್ಣ, ಅದಕ್ಕೆ ಖರ್ಚಿಗೆ ಕಡಿಮೆ ಅನ್ಸುತ್ತಲ್ಲ?
ಇಲ್ಲ ಪರವಾಗಿಲ್ಲ ಸರ್, ಯಾವುದು ಕಡಿಮೆ ಸರ್, ಕಡಿಮೆ ಸರ್, ಕಡಿಮೆ sir, ಕಡಿಮೆ Sir.
Okay, thank you thank you. ಅದರಂತೆ ಉಳಿದಂಥ ನನ್ನ ಎಲ್ಲ ರೈತ ಬಾಂಧವರಿಗೆ ನೀವಿಲ್ಲಿ ನೋಡ್ಬೋದು, GP ಬಯೋಫರ್ಟ್ ಬಳಸೋದ್ರಿಂದ ಈ ಥರ ಅತ್ಯಂತ ಉತ್ಕೃಷ್ಟವಾದ ರಿಸಲ್ಟು ಬರೀ ಒಂದು 3-4 ದಿನದಲ್ಲಿ ಕಾಣ್ತದಂದರೆ, ಮತ್ತು ಇನ್ನು ಇದರಂಥ ಒಂದು ಇದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಮತ್ತು ಕೆಮಿಕಲ್ ಅಲ್ಲ, ಪಾಲಿ ಆರ್ಗ್ಯಾನಿಕ್ ಮೆಥಡಲ್ಲಿರ್ತಕ್ಕಂಥ ಒಂದು ಪ್ರಾಡಕ್ಟು ಈ ಥರ ಕಮಾನ್ ಏನಂದರೆ ಇಷ್ಟು ಗುಣಧರ್ಮ ಒಂದೈತೆ. ಹಾಂ, ಆರ್ಗ್ಯಾನಿಕ್ ಸರ್. ಈ ಥರ ಆರ್ಗ್ಯಾನಿಕ್ ಪ್ರಾಡಕ್ಟು ಇಷ್ಟೊಂದು ಗುಣಧರ್ಮ ಒಂದೈತೆ ಅಂದ್ರೆ ನಾವು ಯಾಕೆ ನಮ್ಮ ಬೆಳೆಗಳಿಗೆ ಇದನ್ನು ಅಪ್ಲೈ ಮಾಡಬಾರ್ದು? ನಾನು ಆಮೇಲೆ ನಿಮ್ಮ ಖರ್ಚು ಕಡಿಮೆ ಆಗ್ತದೆ, ಇಳುವರಿ ಸೇಮೇ ಬರಲಿ, ಖರ್ಚು ಕಡಿಮೆ ಆದಾಗ ನಿಮ್ಗೆ ಅದು ಲಾಭ ಅನಿಸ್ತದ ಹೌದಲ್ಲ? ಹಾಗಾಗಿ ಪ್ರತಿಯೊಂದು ರೈತ ಬಾಂಧವರಲ್ಲಿ ನಾವು ಮಾಹಿತಿ ವಿನಂತಿಸ್ಕೊಳ್ಳೋದೇನೆಂದರೆ, ಪ್ರತಿಯೊಬ್ಬರು ಕೂಡ GP ಬಯೋಫ್ರಾಕ್ಟ್ನ ಉತ್ಪನ್ನಗಳು ಬಳಸ್ಕೊಂಡು ತಮ್ಮ ಖರ್ಚನ್ನು ಕಡಿಮೆ ಮಾಡ್ಕೊಂಡು ಒಂದು ಆರ್ಥಿಕವಾಗಿ ಲಾಭದಾಯಕ ಕೃಷಿ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ವಿ. ಜೈ GP, ಜೈ ಹರಿಕ್ರಾಂತಿ.
ಹೆಂಗಿದೆ ರಿಸಲ್ಟ್ ಎಲ್ಲ ಇದೆ
ನೋಡಿರಿ ಎಲ್ಲ ಪ್ರತಿಯೊಂದು ಗಿಡ ಸರ್, ಯಾವ ಗಿಡ ತಗೊಂತೀರಿ ಆ ಗಿಡ ಅಷ್ಟು.
ನೋಡಿ ಸರ್, ನೋಡ್ರಿ ತುಂಬ ಹೆಂಗಿದೆ ಇದು ನೋಡ್ರಿ.
ಹಾಂ
ಪ್ರೆಸೆಂಟ್ ನಾನು ಇವಾಗ ಮೊನ್ನೆ 3 ದಿವಸ ಆಯ್ತು ಹೊಡೆದು, ರಿಸಲ್ಟ್ ಬಂದಿದೆ.
ಹಾಂ ಸರ್,
ನಾನು ಆವಾಗಲೇ ಹೆಚ್ಚು ಎಲಿ ಬಿಚ್ಚಕ್ಕೆ ನೋಡಿ ಸರ್.
ಹಾಂ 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 ಹಾಂ
ನಾನು ಕೂಡ ಇದು ಏನಂತ ತಿಳ್ಕೊಂಬಿಟ್ಟೆ, ಬಟ್ ನಾನು ಬೆಳಗ್ಗೆ ಬಂದು ನೋಡ್ತಿದ್ದೀನಲ್ಲ ಇವತ್ತು ಎಲಿ ಬಿಚ್ಚಿದ್ದು ಭಾಳ ಸಂತೋಷ ಆಯ್ತು ನನಗೆ.
ಹಾಂ ಸರ್, ಹಾಂ ಸರ್,
ನೋಡಿ ಇವಾಗ ಪ್ರೆಸೆಂಟ್ ಓಪನ್ ಆಗಿದೆ ನೋಡಿ ಎಲೆ.
ಹೌದು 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 ಹೌದು, ತುಂಬ thank you.
ಹಾಗೆ.